ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಪ್ರತಿಯೊಬ್ಬ ಮನುಷ್ಯನಿಗೆ ಹುಟ್ಟಿನಿಂದ ಅವನ ಕೊನೆ ಉಸಿರಿರೋ ತನಕ ಕೆಲವೊಂದು ಕಾಂಬಿನೇಷನ್ಸು ಬರ್ತಾ ಹೋಗುತ್ತೆ. ಅದರಲ್ಲಿ ಪ್ರಮುಖವಾಗಿ ನಾನು ಬೇಸಿಕ್ಕಿಂದ ಒಂದು ಮನುಷ್ಯ ಹುಟ್ಟಿ ಹುಟ್ಟಿನಿಂದ ಅವನ ಕೊನೆ ಉಸಿರಿರೋ ತನಕ ಯಾವ್ಯಾವ ಕಾಂಬಿನೇಷನ್ಸು ಯಾವ ಟೈಮಲ್ಲಿ ಬಂದರೆ ಅದು ಉಪಯೋಗಕ್ಕೆ ಬರುತ್ತೆ ಅನ್ನೋದು ತಿಳಿಸ್ಕೊಡ್ತಾ ಹೋಗ್ತೀನಿ. ಕೆಲವೊಂದ್ಸಲ ನಮಗೆ ಬೇಡದಿರೋಂಥ ಕಾಂಬಿನೇಷನ್ಸ್ ಬಂದಾಗ ಅದು ನಾವು ಅಂದ್ಕೊಂಡಿರುವಂಥ ಕೆಲಸ ಆಗ್ತಾ ಇರಲ್ಲ. ನಮಗೆ ಯಾವ ಸಮಯಕ್ಕೆ ಯಾವ ಕಾಂಬಿನೇಷನ್ಸ್ ಇರಬೇಕು ಅನ್ನೋದು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದು ನಿಮ್ಗೀಗ ಎಕ್ಸಾಂಪಲ್ ಬರ್ದು ತೋರಿಸ್ತೀನಿ. ಝೀರೋ ಟು ಟೆನ್ ಇಯರ್ಸ್ ನಾವು ಏನು ಕೇಳ್ತೀವಿ? ಝೀರೋ ಟು ಟೆನ್ ಇಯರ್ಸು ಯಾವುದೇ ಒಂದು ಮಗುವಿಗೆ ಹೆಲ್ತ್ ಚೆನ್ನಾಗಿರಬೇಕು. ಒಂದು ಮಗು ಒಂದು zero to ten years health ಮೇಯ್ನಾಗಿ ಚೆನ್ನಾಗಿರ್ಬೇಕಾಗುತ್ತೆ. ಈ ಹೆಲ್ತ್ ಚೆನ್ನಾಗಿರ್ಬೇಕು ಅಂದರೆ ನಮಗೆ ಹುಟ್ಟಿರುವಂಥ ಮಗು ದಶದಲ್ಲಿ, ನಕ್ಷತ್ರದಲ್ಲಿ ಅಥವಾ ಸಬ್ಲಾರ್ಡಲ್ಲಿ ಐದನೇ ಮನೆ ಇರಲೇಬೇಕಾಗುತ್ತೆ. ಐದನೇ ಮನೆ ಇದ್ದಾಗ ಏನೇ ಸಮಸ್ಯೆ ಬಂದ್ರೂ ಆರೋಗ್ಯವಂತ ಮಗು ಇರುತ್ತೆ, ಯಾವುದೇ ರೀತಿಯ ಪ್ರಾಬ್ಲಮ್ ಬೇಡ. ಇದು ಮೊದಲನೇ ವಿಚಾರ. ಎರಡನೇ ಸ್ಟೆಪ್ ಏನಪ್ಪಾ ಅಂದ್ರೆ, ನೆಕ್ಸ್ಟ್ ಟೆನ್ ಟು ಇದು ಒಂದು, ಎರಡನೇದು ಟೆನ್ ಟು ಟ್ವೆಂಟಿ. ಈ ವಿಚಾರದಲ್ಲಿ ನಾವು ನೋಡ್ಬೇಕಾದ್ರೆ ಅವನಿಗೆ ಮಗುವಿಗೆ ಹತ್ತು ವರ್ಷದಿಂದ ಇಪ್ಪತ್ತು ವರ್ಷ ಆಗಿದ್ದಾಗ ನಾವು ಏನ್ ನೋಡ್ತೀವಿ? ಎಜುಕೇಶನ್ ಎಜುಕೇಶನ್ ನೋಡ್ತೀವಿ. ಎಜುಕೇಶನ್ಗೆ ನಮ್ಗೆ ನಾಲ್ಕನೇ ಮನೆ ಇರಲೇಬೇಕು. ಅವನು ಒಳ್ಳೆ ಎಜುಕೇಟೆಡ್ ಆಗ್ತಾನೆ ಅಂತ ನಾವು ನೋಡೋದಾದ್ರೆ ಅವನಿಗೆ ನಾಲ್ಕನೇ ಮನೆ ಇರಲೇಬೇಕಾಗುತ್ತೆ. ಇದ್ರ ಜೊತೆ ಆಲ್ಟರ್ನೇಟ್ ಕಾಂಬಿನೇಷನ್ಸ್ ನಾನು ನೆಕ್ಸ್ಟ್ ಹೇಳ್ತೀನಿ. ಅವಾಗ ಹೆಂಗೆ ಅವರು ರ್ಯಾಂಕ್ ಬರ್ತಾರೆ, ಹೆಂಗೆ ಅವ್ರಿಗೆ ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನೋದು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೂರನೇದಾಗಿ ಈಗ ನೋಡಿ, ಟ್ವೆಂಟಿ ಟು ಟ್ವೆಂಟಿ ಫೈವ್ ಅವನಿಗೆ ಜಾಬ್ ಜಾಬ್ ಹೋದ್ರೆ ಸಕ್ಸಸ್ಫುಲ್. ಅವನು ಈ ಓದಿರ್ತಾನೆ, ಎಜುಕೇಶನ್ ಆದ್ಮೇಲೆ ಜಾಬ್ ಸಿಗ್ಲೇಬೇಕು. ತುಂಬಾ ಹುಡುಕಾಡ್ತಿರ್ತಾರೆ. ಟ್ವೆಂಟಿ ಟು ಟ್ವೆಂಟಿ ಫೈವ್ ಕೆಲ್ಸಕ್ಕೋಸ್ಕರ ತುಂಬಾನೇ ಹುಡುಕಾಡ್ತಿರ್ತಾರೆ. ಅವ್ರಿಗೆ ಆರು ಅನ್ನೋದು ಕಾಂಬಿನೇಷನ್ಸ್ ಬರಲೇಬೇಕಾಗುತ್ತೆ. ನಾಲ್ಕನೇದು twenty five to thirty marriage. Marriage ಮ್ಯಾರೇಜ್ಗೆ ಲಗ್ನದ ಲಗ್ನಾಂಶದಿಂದ ಏಳನೇ ಮನೆ ಏಳನೇ ಮನೆ ಆಕ್ಟಿವೇಟ್ ಆಗಲೇಬೇಕಾಗುತ್ತೆ ದಶ ದಶದಲ್ಲಿ, ನಕ್ಷತ್ರದಲ್ಲಿ ಅಥವಾ ಸಬ್ಲಾರ್ಡಲ್ಲಿ. ಐದನೇದು thirty to thirty five child birth.
ಮದುವೆ ಆದ್ಮೇಲೆ ಚೈಲ್ಡ್ ಬರ್ತ್ ನಿರೀಕ್ಷಿಸ್ತಾರೆ, ಆಗ್ಲೇಬೇಕು ಅಂತ ಪ್ರಯತ್ನ ಪಡ್ತಿರ್ತಾರೆ. ಈ ಕಾಂಬಿನೇಷನ್ಸ್ ಅಲ್ಲಿ ನಾವು ನೋಡ್ಬೇಕಾದ್ರೆ ಮತ್ತೆ ಐದನೇ ಮನೆ ಇರಲೇಬೇಕಾಗುತ್ತೆ. Most important five and nine combinations ತುಂಬಾನೇ ಇಂಪಾರ್ಟೆಂಟ್ ಇರುತ್ತೆ ಕಾಂಬಿನೇ ಚೈಲ್ಡ್ ಬರ್ತ್ಗೆ. ನೆಕ್ಸ್ಟ್ ಆರನೇದು, ಅವರು ತರ್ಟಿ ಫೈವ್ ಟು ಫಿಫ್ಟಿ ಏನ್ ನೋಡ್ತಾರೆ ಅಂದ್ರೆ promotion, property. Thirty five to fifty promotion ಮತ್ತೆ ಪ್ರಾಪರ್ಟಿ, ಇದ್ರ ಬಗ್ಗೆ ತುಂಬಾ ಕಾನ್ಸಂಟ್ರೇಟ್ ಮಾಡ್ತಾರೆ. ನನ್ನ ಜೀವನದಲ್ಲಿ ಮನೆ ಕಟ್ಟಲೇಬೇಕು, ನನಗೆ ಪ್ರಮೋಷನ್ ಬರಲೇಬೇಕು. ಈ ರೀತಿ ನೋಡಿದಾಗ ಅವ್ರಿಗೆ ಫೋರ್ ಟೆನ್ ಲೆವೆನ್ ಕಾಂಬಿನೇಷನ್ಸ್ ಇದ್ರೆ ಅವ್ರಿಗೆ ಪ್ರಾಪರ್ಟಿ ಪ್ರಮೋಷನ್ ಸಿಗುವಂಥದ್ದು ಈ ಕಾಂಬಿನೇಷನ್ಸ್. ಮತ್ತೆ ಕೊನೆಯದಾಗಿ ಫಿಫ್ಟಿ ಟು ಹಂಡ್ರೆಡ್ ಅಗೇನ್ ಅವ್ರಿಗೆ ಐದನೇ ಮನೆ ಎಲ್ತೆ ಬರುತ್ತೆ. ನೋಡಿ, ಹುಟ್ಟಿದಾಗ ಮಗುಗೆ ಎಲ್ತ್ ನೋಡ್ದೋ, ಕೊನೆಯದಾಗಿ ಐದೇ ಬಂದು ನಿಂತ್ಕೋತು. ಇದೇ ಸೀಕ್ರೆಟ್. ಈ ಸೀಕ್ರೆಟ್ ಅಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ ನಾವು ಡಿಕೋಡ್ ಮಾಡಿರೋದು, ಈ ಐದ್ರ ಜೊತೆ ಕಾಮನ್ ನಿಮ್ಮ ಯಾವುದೇ ಲಗ್ನದಾಗ ಲಗ್ನ ಇರಲಿ, ಎರಡನೇ ಮನೆ ಆಕ್ಟಿವೇಟ್ ಆಗಬೇಕು. ಅದು ಮೇಷ ಲಗ್ನ ಆಗಲಿ, ವೃಷಭ ಲಗ್ನ ಆಗಲಿ, ನಿಮ್ಮ ಲಗ್ನದಿಂದ ಎರಡನೇ ಮನೆ ಯಾರಿಗೆ ಜಾಗೃತಿ ಎರಡು, ಏಳು, ಒಂಬತ್ತು ಮತ್ತೆ ಹನ್ನೊಂದನೇ ಮನೆ, ಈ ಮನೆಗಳು ಎಲ್ಲಿ ಸೇರ್ಕೊಳ್ಳುತ್ತೋ ಅಲ್ಲಿ ನಂಬರ್ ಒನ್ ಪೊಸಿಷನ್ಗೆ ಹೋಗ್ತಾರೆ. ಉದಾಹರಣೆಗೆ ಎರಡನೇ ಮನೆ ಈ ಹೆಲ್ತ್ ಜೊತೆ ಸೇರ್ಕೋತು ಅಂತ ಅಂದ್ಕೊಳ್ಳಿ, two two five seven nine eleven number one position health ಆರಾಮಾಗಿ ಚೆನ್ನಾಗಿರುತ್ತೆ, ಯಾವುದೇ ರೀತಿಯ ಸಮಸ್ಯೆ ಬರಲ್ಲ. ಇದೇ combinations two seven nine eleven education ಅಲ್ಲಿ ಸೇರ್ಕೊಂಡ್ರೆ two seven nine eleven with four with four ನಾಲ್ಕನೇ ಮನೆ ಇರ್ಲೇಬೇಕಲ್ಲಿ. ನಾಲ್ಕನೇ ಮನೆ ಇಲ್ಲದೆ ಮೂರನೇ ಮನೆ ಬಂದು ಇಟ್ಟಾದ್ರೆ ಓದಲ್ಲ ಅಷ್ಟೇ, ಅದೇ ಸೀಕ್ರೆಟ್. ಇದು ಮೂರ್ ನಾಲ್ಕನೇ ಮನೆ ಇಟ್ಟಾಗ್ಲೇಬೇಕು, ಯಾಕಂದ್ರೆ ನಾಲ್ಕನೇ ಮನೆ ಮೂರನೇ ಮನೆ ವ್ಯಯ ಆಗುತ್ತೆ, ಓದಲ್ಲ ಮಕ್ಕಳು. ಈ ರೀತಿ ಕಾಂಬಿನೇಷನ್ಸ್ ಎಜುಕೇಶನ್ ಅಲ್ಲಿ. ಜಾಬ್ಗೂ ಅಷ್ಟೇ, ಇದ್ರ ಜೊತೆ ಸಿಕ್ಸ್ ಜೊತೆ two seven nine eleven combination ಸೇರ್ಕೊಂಡ್ರೆ number one position ಅಲ್ಲಿ ಇರ್ತಾರೆ. ಯಾವುದೇ ರೀತಿಯ ಜಾಬ್ಗೆ ಅವ್ರಿಗೆ ಜೀವನದಲ್ಲಿ ಸಮಸ್ಯೆನೇ ಬರಲ್ಲ, ಎಷ್ಟು ಅಪ್ಲಿಕೇಶನ್ ಹಾಕಿದ್ರು ಜಾಬ್ ಸಿಗ್ತಾನೆ ಇರುತ್ತೆ. ಇದೇ ರೀತಿ ಮ್ಯಾರೇಜ್ಗೆ two nine seven eleven two nine seven eleven with seven. ನಾನು ಬರ್ದಿರುವಂತ ಈ ಮನೆಗಳು ಏಳನೇ ಮನೆ ಅಂತ ಬರ್ದಿದ್ನಲ್ಲ, ಇದು ಎಲ್ಲೆಲ್ಲಿ ಬರುತ್ತೆ ಅಲ್ಲೆಲ್ಲ ಬೂಸ್ಟ್ ಅಪ್ ಆಗುವಂಥದ್ದು. ಮ್ಯಾರೇಜ್ಗೆ ಬೂಸ್ಟ್ ಅಪ್, ಚೈಲ್ಡ್ ಬರ್ತ್ಗೆ ಬೂಸ್ಟ್ ಅಪ್, ಮತ್ತೆ ಅವ್ರಿಗೆ ಪ್ರಮೋಷನ್ಸ್ ಪ್ರಮೋಷನ್ ಪ್ರಮೋಷನ್ಗೆ ತುಂಬಾ ಬೂಸ್ಟ್ ಅಪ್ ಕೊಡುತ್ತೆ. Plus promotion and property, promo thirty five to fifty promotion and property ಬರುತ್ತೆ. Four ten eleven with two seven plus nine ಸೇರ್ಕೊಂಡಾಗ ಅವ್ರಿಗೆ ವಿಪರೀತ ಪ್ರಾಪರ್ಟಿ ಬರುವಂಥದ್ದು. ಮತ್ತೆ ಕೊನೆಯದಾಗಿ ನಾನು ಹೇಳ್ದಂಗೆ ಐದನೇ ಮನೆ ಜೊತೆ ಟೂ ಸೆವೆನ್ ನೈನ್ ಲೆವೆನ್ ಜೊತೆ ಐದನೇ ಮನೆ ಇಟ್ಟಾದಾಗ ಅವರು ಎಲ್ತು ಕೊನೆಯ ತನಕನೂ ಚೆನ್ನಾಗಿರ್ತಾರೆ, ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ. ಇದಿಷ್ಟು ಗುಡ್ ಕಾಂಬಿನೇಷನ್ಸು. ಇದ್ರ ಜೊತೆ ತುಂಬಾ ಇಂಪಾರ್ಟೆಂಟ್ ಏನ್ ಗೊತ್ತಾ, eight and twelve combinations, eight and twelve combinations. ಈ ಮನೆಗಳಿದೆಯಲ್ಲ, ಇದು ಎಲ್ಲಿ ಬಂದು ಕುತ್ಕೊಂಡು ಅದು ಹಿಟ್ಟಾಗ್ಬಿಡ್ತಿರೋ ಅನ್ಕೊಳ್ಳಿ. ನಿಮ್ಮ ಲಗ್ನಾಂಶದಿಂದ ಎಂಟನೇ ಮನೆ ಹಿಟ್ಟಾದಾಗ ಎಂಟನೇ ಮನೆ ಎಲ್ಲೆಲ್ಲಿ ಕುತ್ಕೊಳ್ಳುತ್ತೆ ಅಥವಾ ಹನ್ನೆರಡನೇ ಮನೆ ಎಲ್ಲೆಲ್ಲಿ ಹೋಗುತ್ತೆ ಇದು, ಆ, ಎಂಟನೇ ಎಂಟನೇ ಮನೆ ಜ ಎಲ್ತಲ್ಲಿ ಕುತ್ಕೊಂಡ್ರೆ ಏನೋ ಒಂದು ಗೊತ್ತೇ ಆಗಲ್ಲ ಏನ್ ಸಮಸ್ಯೆ ಇದೆ ಅಂತ, ಆ ರೀತಿ ಸಮಸ್ಯೆ ಕೊಡ್ತಾ ಇರುತ್ತೆ. ಹನ್ನೆರಡನೇ ಮನೆ ಬಂದ್ರೆ ಲಾಸಸ್ ಆಗೋದು, ವ್ಯಯ, ಸುಮ್ನೆ ಖರ್ಚು ಮಾಡೋದು, ಸುಮ್ನೆ ಹಾಸ್ಪಿಟಲ್ ಇಂಜೆಕ್ಷನ್ಸ್ ಹೋಗಿ ಬರೋದು, ಈ ರೀತಿ ಸಮಸ್ಯೆ ಆಗ್ತಾ ಇರುತ್ತೆ. ಈ ಏಟ್ ಅಂಡ್ ಟೂ ಅಲ್ಲೂ ಎಜುಕೇಶನ್ಗಾಗ್ಲಿ, ಜಾಬ್ಗಾಗ್ಲಿ, ಮ್ಯಾರೇಜ್ಗಾಗ್ಲಿ, ಚೈಲ್ಡ್ ಎಲ್ಲಿ ಬಂದ್ರು ಏನೋ ಒಂದು ಸಮಸ್ಯೆ ಕೊಡ್ತಾ ಇರುತ್ತೆ ಜೀವನಗಳಲ್ಲಿ. ಅದು ಕಾಂಬಿನೇಷನ್ಸ್ ಅಲ್ಲಿ ಏಟ್ ಅಂಡ್ ಟ್ವೆಲ್. ಅದಕ್ಕೆ ನಾವು ಏಟ್ ಅಂಡ್ ಟ್ವೆಲ್ ಕಾಂಬಿನೇಷನ್ಸ್ ಬಂದಾಗ ಸ್ವಲ್ಪ ದಾನ ಮಾಡಿ ಅಂತ ಹೇಳೋದು ಅದಕ್ಕೇನೆ. ಗುಡ್ ಕಾಂಬಿನೇಷನ್ಸ್ ಅಂತ ನಾವು ಏನ್ ನೋಡ್ತೀವಿ, ಟೂ ಸೆವೆನ್ ನೈನ್ ಲೆವೆನ್ ಅದ್ರ ಜೊತೆ ನಿಮ್ಮ ದಶಾಭುಕ್ತಿಗಳಲ್ಲಿ, ಸಬ್ಲಾರ್ಡ್ ಅಲ್ಲಿ, ನಕ್ಷತ್ರದಲ್ಲಿ ಕಾಂಬಿನೇಷನ್ಸ್ ಬಂದಾಗ ನಿಮ್ಗೆ ಇಂಪ್ರೂವ್ಮೆಂಟ್ಸ್ ಆಗುತ್ತೆ. ಇದು ನ್ಯೂಮರಾಲಜಿ ಅಲ್ಲ, ಆಯ್ತು ನೋಡಕ್ಕೆ ಇದು ನ್ಯೂಮರಾಲಜಿ ತರ ಕಾಣುತ್ತೆ, ಬಟ್ ಇದು ನ್ಯೂಮರಾಲಜಿ ಸಬ್ಜೆಕ್ಟ್ ಅಲ್ಲ, ಇದು ಪ್ಯೂರ್ ಅಸ್ಟ್ರಾಲಜಿನೇ. ನಿಮ್ಮ ಲಗ್ನಾಂಶದಿಂದ ಎಲ್ಲಿ ಕುತ್ಕೊಂಡು ಅದು ಫಲ ಕೊಡುತ್ತೆ. KP SYSTEM ಅಲ್ಲಿ ನಾವು ನೋಡಿದಾಗ ಡಿಗ್ರಿ ವೈಸ್ ಅಲ್ಲಿ ನಿಮ್ಮ ಲಗ್ನಾಂಶದಲ್ಲಿ ಎಲ್ಲಿ ಕುತ್ಕೊಂಡು ಅದು ಫಲ ಕೊಡುತ್ತೆ ಅನ್ನೋದು ನಾವು ನೋಡ್ಬೇಕಾಗುತ್ತೆ. ಈ ಎಂಟು ಹನ್ನೆರಡು ಇದೆಯಲ್ಲ, ಇದು ಕಟ್ ಮಾಡ್ತಾ ಇರುತ್ತೆ. ಅದಕ್ಕೆ ನಮ್ಮ ಜೀವನಗಳಲ್ಲಿ ಕೆಲವೊಂದ್ಸಲ ಅನ್ಕೊಂಡಿರೋದು ಆಗಲ್ಲ. ನೋಡಿ, ಉದಾಹರಣೆ ಹೇಳ್ತೀನಿ. ನಮ್ಗೆ ಜಾಬ್ಗೆ ಆರನೇ ಮನೆ ಬೇಕು ಅಂತ ಹೇಳ್ದು, ಜಾಬ್ಗೆ ಆರನೇ ಮನೆ ಬೇಕು ಅಂತ. ಅದೇ ಮ್ಯಾರೇಜ್ ಟೈಮಲ್ಲಿ ಆರನೇ ಮನೆ ಬಂದ್ರೆ ಮ್ಯಾರೇಜ್ ಟೈಮಲ್ಲಿ ನಿಮ್ಗೆ ಕಟ್ ಆಗ್ತಾ ಇರುತ್ತೆ, ನೀವು ಅನ್ಕೊಂಡಿರೋದೇ ಆಗಲ್ಲ. ಈ ಐದನೇ ಮನೆ ಕೇಳ್ದೋ ಹೆಲ್ತ್ ಚೆನ್ನಾಗಿರ್ಬೇಕು ಅಂತ, ಅದೇ ಏನಾದ್ರೂ ನೀವು ಬಿಸ್ನೆಸ್ ಮಾಡಿದ್ರೆ ಐದನೇ ಮನೆ ಆಕ್ಟಿವೇಟ್ ಆದಾಗ ನಿಮ್ಗೆ ಲಾಸಸ್ ಆಗ್ತಾ ಇರುತ್ತೆ. ಕಾಂಬಿನೇಷನ್ಸ್ ನೀವು ಎಷ್ಟೇ ಎಫರ್ಟ್ ಆದ್ರೂ ಪ್ರಯೋಜನಕ್ಕೆ ಬರ್ತಾ ಇರಲ್ಲ. ಈ ರೀತಿ ಕಾಂಬಿನೇಷನ್ಸ್ ಇಂಟರ್ಲಿಂಕ್ ಆಗುತ್ತೆ ಒಂದೊಂದ್ಸಲ. ಇಂಟರ್ಲಿಂಕ್ ಆದಾಗ ನೀವು ಅನ್ಕೊಂಡಿರೋ ಫಲ ಸಿಗಲ್ಲ. ಅಯ್ಯೋ, ನನ್ಗೆ ಜಾತಕದಲ್ಲಿ ಎಲ್ಲ ಚೆನ್ನಾಗಿದೆ, ಯೋಗಗಳು ಅಷ್ಟೊಂದಿದೆ, ಬಟ್ ಯಾಕೆ ಫಲ ಸಿಗ್ತಾ ಇಲ್ಲ ಅಂದ್ರೆ ಇದೇ ಕಾರಣಕ್ಕೆ. ನಿಮ್ಗೆ ಹೆಲ್ತ್ ವಿಚಾರಕ್ಕೆ ಬಂದಾಗ ಕಾಂಬಿನೇಷನ್ಸ್ ಅದೇ ಇರ್ಬೇಕಾಗುತ್ತೆ, ಅದಿದ್ರೆ ನಿಮ್ಗೆ ಚೆನ್ನಾಗಿರುತ್ತೆ. ಅದಕ್ಕೆ ಎಷ್ಟೊಂದ್ ಜನಕ್ಕೆ ಅವರು ಆ, ಏನೇ ಸಮಸ್ಯೆ ಮಾಡಿದ್ರು, ಏನೇ ಕೆಟ್ಟ ಕೆಲಸ ಮಾಡಿದ್ರು ಅವ್ರು ಇಂಪ್ರೂವ್ಮೆಂಟ್ಸೇ ಆಗ್ತಿರ್ತಾರೆ. ನಮ್ಗೆ ಯಾಕಾಗಲ್ಲ ಅಂದ್ರೆ ಅವ್ರ ಕಾಂಬಿನೇಷನ್ಸ್ ಆ ಟೈಮ್ಗೆ ಚೆನ್ನಾಗಿರುತ್ತೆ. ಈಗ ನೀವು ಹುಡುಗಿ ಹುಡುಕ್ತಾ ಇರ್ತೀರಾ, ಈಗ ನೀವು ಮ್ಯಾರೇಜ್ ಆಗ್ಬೇಕು. ಮ್ಯಾರೇಜ್ ಆಗ್ಬೇಕಂದ್ರೆ ನಿಮ್ಮ ಲಗ್ನಾಂಶದಿಂದ two seven eleven combinations activate ಆದ್ರೆ ನಿಮ್ಗೆ ಬೇಗ ಮ್ಯಾರೇಜ್ ಆಗುವಂಥದ್ದು. ಅದೇ ಒನ್ ಸಿಕ್ಸ್ ಟೆನ್ ಕಾಂಬಿನೇಷನ್ಸ್ ಬಂದ್ರೆ, ನಿಮ್ಮ ಒನ್ ಸಿಕ್ಸ್ ಟೆನ್ ನಾವು ಜಾಬ್ ನೋಡ್ತೀವಿ, ಆ ಕಾಂಬಿನೇಷನ್ಸ್ ನೀವು ಮ್ಯಾರೇಜ್ ಟೈಮಿಗೆ ಬಂದ್ರೆ ನಿಮ್ಗೆ ಹುಡುಗಿ ಸೆಟ್ ಆಗ್ತಿರಲ್ಲ ಅಥವಾ ಹುಡುಗ ಸೆಟ್ ಆಗ್ತಿರಲ್ಲ, ಏನೋ ಒಂದು ಸಮಸ್ಯೆ, ಅಥವಾ ಸೆಲೆಕ್ಷನ್ಸ್ ಮಾಡ್ಕೊಳಕ್ಕೆ ಬರಲ್ಲ. ಎಷ್ಟೊಂದ್ ಜನಕ್ಕೆ ಹೆಂಗ್ ಸೆಲೆಕ್ಷನ್ಸ್ ಮಾಡ್ಕೊಳ್ಳೋದು ಈ- ಅನ್ನೋದೇ ತಡವಡಿಸ್ತಾ ಇರ್ತಾರೆ, ತುಂಬಾ ಸಮಸ್ಯೆಗೆ ಸಿಗಾಕೊಂಡಿರ್ತಾರೆ, ಒಂಥರ ಮೆಂಟಲ್ ಸ್ಟ್ರೆಸ್ಗೆ ಒಳಗಾಗ್ತಾರೆ. ಏನಕ್ಕೆ ಅಂದ್ರೆ ನಿಮ್ಗೆ ಬೇಕಾಗಿರುವಂತ ಸಮಯದಲ್ಲಿ ಬೇಕಾಗಿರುವ ಕಾಂಬಿನೇಷನ್ಸ್ ಬರಬೇಕು. ಆ ದಶಾಭುಕ್ತಿಗಳಲ್ಲಿ ಆ ಕಾಂಬಿನೇಷನ್ಸ್ ಬಂದ್ರೇನೆ ತುಂಬಾ ಹೆಲ್ಪ್ಫುಲ್. ಇಲ್ವಾ ಈ ರೀತಿ ಕಾಂಬಿನೇಷನ್ಸ್ ಎಂಟು ಏಟ್ ಅಂಡ್ ಟ್ವೆಲ್ ಎಲ್ಲೆಲ್ಲಿ ಬಂದು ಕುತ್ಕೊಳ್ಳುತ್ತೆ ಅಲ್ಲಿ ಸಮಸ್ಯೆ ಕೊಡುತ್ತೆ. ಈ ಏಟ್ ಅಂಡ್ ಟ್ವೆಲ್ ಕಾಂಬಿನೇಷನ್ಸ್ ಅಲ್ಲಿ ಕೆಲವೊಂದ್ಸಲ ಏಟ್ ಬಂದಿರುತ್ತೆ ಅಂತ ಅನ್ಕೊಳ್ಳೋಣ. ಏಟ್ ಬಂದು ಎಜುಕೇಶನ್ ಅಲ್ಲಿ ಕೂತಿರುತ್ತೆ. ಆಗ ನಾವ್ ಏನ್ ಮಾಡ್ಬೇಕು, ನಾವು ಆ ಸ- ಆ ಎಂಟನೇ ಮನೆ ಅಂಶಕ್ಕೆ ತತ್ವಕ್ಕೆ ಸೇರಿರುವಂತ ಸಬ್ಜೆಕ್ಟ್ ಆಯ್ಕೆ ಮಾಡ್ಕೊಂಡ್ರೆ ನಂಬರ್ ಒನ್ ಪೊಸಿಷನ್ಗೆ ಹೋಗ್ತೀವಿ. ಎಂಟು ಹನ್ನೆರಡು ಮನೆಗೆ ಬಂದಾಗ ಡೆಪ್ತ್ ಸ್ಟಡೀಸ್ ಮಾಡ್ಬೇಕಾಗುತ್ತೆ. ಇಂಜಿನಿಯರಿಂಗು, ಮೆಡಿಕಲ್ಲು ಅಂತವ್ರು ನಂಬರ್ ಒನ್ ಪೊಸಿಷನ್ ಹೋಗ್ತಾರೆ. ಈ ಎಂಟನೇ ಮನೆ ಜೊತೆ ಎಂಟು ಹನ್ನೆರಡು ಕಾಂಬಿನೇಷನ್ಸ್ ಇದ್ದವರು ಡೆಪ್ತ್ ಸ್ಟಡೀಸ್ ಅಲ್ಲಿ ಹೋಗ್ಬೇಕು. ಅಸ್ಟ್ರಾಲಜಿ ಕಲಿಬೋದು ಅವರು, ಯೋಗ ಕಲಿಬೋದು, ಮೆಡಿಸನ್ಸ್ ಕಲಿಬೋದು, ಮತ್ತೆ ಟ್ರಾವೆಲ್ ಆಗುತ್ತೆ. ಹನ್ನೆರಡನೇ ಮನೆ ಬಂದ್ರೆ ಯಾ- ನಾವು ತ್ರೀ ನೈನ್ ಟ್ವೆಲ್ ಕಾಂಬಿನೇಷನ್ಸ್ ಅಂತ ನೋಡ್ತೀವಿ. ನಿಮ್ಮ ಲಗ್ನದಿಂದ ಆ ಕಾಂಬಿನೇಷನ್ಸ್ ದಶಾಭುಕ್ತಿಗಳು ಬಂದ್ರೆ ನೀವು ಫಾರಿನ್, ಬೇರೆ ದೇಶದಲ್ಲಿ ಹೋಗಿ, ಔಟ್ ಆಫ್ ಕಂಟ್ರಿ ಹೋಗಿ ಸ್ಟಡೀಸ್ ಮಾಡುವಂತದ್ದು. ಹನ್ನೆರಡನೇ ಮನೆ ನಾವು ಬ್ಯಾಡು ಅಂತ ಹೇಳಕ್ಕಾಗಲ್ಲ, ಬಟ್ ನೀವು ಯಾವ ಸಮಯದಲ್ಲಿ ಏನ್ ನೋಡ್ತಾ ಇದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದು ತುಂಬಾ ಇಂಪಾರ್ಟೆಂಟ್. ಜ್ಯೋತಿಷ್ಯದಲ್ಲಿ ಸುಮ್ಮನೆ ಒಬ್ಬ ಮನುಷ್ಯನ ಕುಂಡಲಿಲಿ ಆ ಯೋಗ ಇದೆ, ಈ- ಈ ಯೋಗ ಇದೆ ಅಂತ ನೋಡೋದಲ್ಲ. ಪ್ರೆಸೆಂಟ್ ನಿಮ್ಗೆ ಬೇಕಾಗಿರುವಂತ ಸಮಯದಲ್ಲಿ ಬೇಕಾಗಿರುವಂತ ಕಾಂಬಿನೇಷನ್ಸ್ ಇದೆಯಾ ಅನ್ನೋದೇ ಅಸ್ಟ್ರಾಲಜಿ, ಅಷ್ಟೇ ಸಿಂಪಲ್. ಆ ಟೈಮಲ್ಲಿ ನೀವು ಏನ್ ಕಾಂಬಿನೇಷನ್ಸ್ ಇದೆ ಅದಕ್ಕೆ ನಾವು ಉಂಗುರ ರುದ್ರಾಕ್ಷ ಹಾಕೋಬೇಕಾಗುತ್ತೆ. ಈಗ ಮ್ಯಾರೇಜ್ ಅದು ಯಾವುದೇ ಗ್ರಹ ಆಗಿರ್ಲಿ, ಇನ್- ಇದು ತುಂಬಾ ಇಂಪಾರ್ಟೆಂಟ್. ಇಲ್ಲಿ ಎಷ್ಟೊಂದ್ ಜನ ಕನ್ಫ್ಯೂಷನ್ ಮಾಡ್ಕೊಂಡಿರೋದು, ರಾಹು ಕೇತು ಕಟ್ ಮಾಡುತ್ತೆ ಮ್ಯಾರೇಜ್ನ, ಆ, ಕುಜ ಕಟ್ ಮಾಡುತ್ತೆ, ಶನಿ ಕಟ್ ಮಾಡುತ್ತೆ ಅಂತಲ್ಲ. ಇನ್ ಕೇಸ್ ನಿಮ್ ಜಾತಕದಲ್ಲಿ ಕುಜನೇ ಏಳನೇ ಮನೆ ಇಟ್ಟಾಗಿದ್ರೆ ನೀವು ಆ ಗ್ರಹಕ್ಕೆ ಮಂತ್ರಪಠನೆ ಉಂಗುರ ರುದ್ರಾಕ್ಷಿ ಹಾಕೊಂಡ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇಲ್ಲಿ ಅದೇ ಇಂಪಾರ್ಟೆಂಟ್. ಆ ಗ್ರಹನ್ ಬಿಟ್ಟು ನಾವು ಗುರು ಚೆನ್ನಾಗಿದೆ ಅಂತ ಗುರುವಿಗೆ ಸುಮ್ನೆ ಉಂಗುರ ಹಾಕೊಳ್ಳೋದು, ರುದ್ರಾಕ್ಷಿ ಹಾಕೊಳ್ಳೋದು ಆ ರೀತಿ ಅಲ್ಲ. ಇಲ್ಲ, ನಿಮ್ಮ ಲಗ್ನದಿಂದ ಕಾಂಬಿನೇಷನ್ಸ್ ಅಲ್ಲಿ ಎಲ್ಲೆಲ್ಲಿ ಇಟ್ಟಾಗಿದೆ ಡಿಗ್ರಿ ವೈಸ್ ಅದೇ ನೀವು ಉಂಗುರ ರುದ್ರಾಕ್ಷಿ ಮಂತ್ರ ಪಠನೆ ಮಾಡ್ಬೇಕಾಗುತ್ತೆ. ಅದ್ ಯಾವುದೇ ಗ್ರಹ ಆಗಿರ್ಲಿ, ನೈನ್ ಪ್ಲಾನೆಟ್ಸ್ ಅಲ್ಲಿ ನಿಮ್ಗೆ ರಿಕ್ವೈರ್ಮೆಂಟ್ ಆ ಟೈಮಿಂಗ್ಸ್ ಅಲ್ಲಿ ಯಾವ ಗ್ರಹ. ಈಗ ಉದಾಹರಣೆಗೆ ಹೇಳ್ದೆ, ಹೆಲ್ತ್, ನಿಮ್ಗೆ ಹೆಲ್ತ್ ಚೆನ್ನಾಗಿರ್ಬೇಕು. ನಿಮ್ಮ ಹೆಲ್ತ್ ಚೆನ್ನಾಗಿರ್ಬೇಕು ಅಂದ್ರೆ ನಿಮ್ಮ ಲಗ್ನದಿಂದ ಐದನೇ ಮನೆ ಯಾವ್ದಿದೆ ನೋಡಿ, ಆ ಗ್ರಹಕ್ಕೆ ರುದ್ರಾಕ್ಷಿ ಹಾಕೊಳ್ಳಿ, ಆ ಗ್ರಹಕ್ಕೆ ಉಂಗುರ ಹಾಕೊಳ್ಳಿ. ನಿಮ್ಮ ಎಜುಕೇಶನ್ ಚೆನ್ನಾಗಿರ್ಬೇಕು. ಅಲ್ಲಿ ಏನಾದ್ರು ಹನ್ನೊಂದನೇ ಮನೆ ಇಟ್ಟಾಗಿದೆ ನೋಡಿ, ನಾಲ್ಕನೇ ಮನೆ ಇಟ್ಟಾಗಿದೆ ನೋಡಿ, ಆ ಗ್ರಹಕ್ಕೆ ಅದ್ ಯಾವ್ದಾದ್ರು ಗ್ರಹ ಆಗಿರ್ಲಿ ಉಂಗುರ ರುದ್ರಾಕ್ಷಿ ಹಾಕೊಳ್ಳಿ, ಎಜುಕೇಶನ್ ಚೆನ್ನಾಗಿ ಮಾಡ್ತೀರಾ. ಇದೇ ರೀತಿ ಜಾಬ್ಗೆ ಆರನೇ ಮನೆ, ಅದೇ ನೀವು ಜಾಬ್ಗೆ ಒಂದ್ ಕೇಸ್ ಸಿಕ್ತು, ಅದೇ ನಾವು ಮ್ಯಾರೇಜ್ಗೆ ಕಂಟಿನ್ಯೂ ಮಾಡೋಣ ಅಂದ್ರೆ ಆಗಲ್ಲ. ನೋಡಿ, ಇದೇ ಸೀಕ್ರೆಟು. ಆರನೇ ಮನೆ ನಿಮ್ಗೆ ಜಾಬ್ ಕೊಡುತ್ತೆ, ಅದೇ ಆರನೇ ಮನೆ ನಿಮ್ಗೆ ಮ್ಯಾರೇಜ್ ಆಗಕ್ ಬಿಡಲ್ಲ, ಸ್ವಲ್ಪ ಕಟ್ ಮಾಡ್ತಾ ಇರುತ್ತೆ, ವೈವಾಹಿಕ ಜೀವನ ಕಟ್ ಮಾಡ್ತಾ ಇರುತ್ತೆ, ಮ್ಯಾರೇಜ್ ಆಗಕ್ ಬಿಡಲ್ಲ. ನೀವು ಏಳನೇ ಮನೆ ಶಿಫ್ಟ್ ಆಗ್ಬೇಕಾಗತ್ತೆ. ಇನ್ ಕೇಸ್ ನನಗೆ ಜಾಬ್ ಸಿಕ್ತು, ಈಗ ನಾನು ಸೆಟ್ಲ್ ಆಗಿದ್ದೀನಿ ಅಂದ್ರೆ ಏಳನೇ ಮನೆ ಸಂಬಂಧಪಟ್ಟಂತ ಗ್ರಹಕ್ಕೆ ಉಂಗುರ ರುದ್ರಾಕ್ಷಿ ಮಂತ್ರ ಪಠನೆ ಮಾಡ್ಬೇಕಾಗತ್ತೆ. ಸೇಮ್ ಚೈಲ್ಡ್ ಬರ್ತ್, ಎಷ್ಟೊಂದ್ ಜನಕ್ಕೆ ಚೈಲ್ಡ್ ಬರ್ತ್ ಐದನೇ ಮನೆನೇ ಇರಲ್ಲ. ಆಗ ನೆಕ್ಸ್ಟ್ ಕಾಂಬಿನೇಷನ್ಸ್ ಅಲ್ಲಿ ಒಂಬತ್ತನೇ ಮನೆ ಇಟ್ಟಾಗಿರುತ್ತೆ. ಆ ಗ್ರಹಕ್ಕೆ ನೀವು ಉಂಗುರ ರುದ್ರಾಕ್ಷಿ ಹಾಕೊಳ್ಳಿ, ಖಂಡಿತ ನಿಮ್ಗೆ ಅನುಕೂಲ ಆಗುತ್ತೆ. ಇದೇ ರೀತಿ ಪ್ರತಿಯೊಂದು ಹಂತದಲ್ಲೂ ನಮ್ಮ ಜೀವನ ಪ್ರತಿಯೊಂದು ಹಂತದಲ್ಲೂ ಒಂದೊಂದು ಕಾಂಬಿನೇಷನ್ಸ್ ಬೇಕಾಗುತ್ತೆ. ಪ್ರತಿಯೊಂದು ಹಂತದಲ್ಲೂ ಕಾಂಬಿನೇಷನ್ಸ್ ಬೇಕಾಗುತ್ತೆ. ಇದ್ರ ಜೊತೆಗೆ ಟೂ ನೈನ್ ಸೆವೆನ್ ಲೆವೆನ್ ಯಾವ ಮನೆ ಇಟ್ಟಾಗಿದೆ ಆ ಮನೆಗೆ ನಾವು ಉಂಗುರ ರುದ್ರಾಕ್ಷಿ ಹಾಕೊಂಡ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹನ್ನೊಂದನೇ ಮನೆ ನಾವು ನೋಡ್ತೀವಿ, ಹನ್ನೊಂದನೇ ಮನೆಗೆ ಈಗ ಇಟ್ಟಾಗಿದ್ರೆ ಯಾವ್ದಾದ್ರು ಒಂದು ಪ್ಲಾನೆಟ್ಗೆ ನಾವು ನೀವು ಉಂಗುರ ರುದ್ರಾಕ್ಷಿ ಹಾಕೊಳ್ಳಿ ಅಂತ ಹೇಳ್ತೀವಿ. ಯಾಕಂದ್ರೆ ಎಲ್ಲ ನಿಮ್ಮ ಡಿಸೈರ್ಸ್, ನಿಮ್ಮ ಆಸೆ ಆಕಾಂಕ್ಷೆ ಎಲ್ಲ ಪೂರೈಸುತ್ತೆ ಹನ್ನೊಂದನೇ ಮನೆ. ಇದನ್ನ ನೀವು ನೋಡ್ಕೋಬೇಕಾಗುತ್ತೆ. ನಮ್ಗೆ ಬೇಕಾಗಿರುವಂತ ಸಮಯದಲ್ಲಿ ಯಾವ ಗ್ರಹ ಇದೆ, ನಮ್ಗೆ ಏನು ಫಲ ಕೊಡುತ್ತೆ ಅದನ್ನ ನಾವು ನೋಡ್ಲೇಬೇಕು. ಅದನ್ನ ಬಿಟ್ಟು ಸುಮ್ನೆ ನಿಮ್ಮ ಜಾತಕ ಕುಂಡ್ಲಿ ನೋಡಿ ಅಸಂಪ್ಷನ್ಸ್ ಮಾಡೋಕ್ಕಾಗಲ್ಲ. ಒಬ್ಬ ವ್ಯಕ್ತಿಯ ಅವನ ಜೀವನದಲ್ಲಿ ಏನ್ ಬೇಕು, ಪ್ರೆಸೆಂಟ್ ದಶಾಭುಕ್ತಿನೇ ಹೋಗಿ ನೋಡಿ ಅವನಿಗೆ ಏನ್ ಸಮಸ್ಯೆ ಇದೆ ಅಂತ ನಾವು ನೋಡ್ಬೇಕಾಗುತ್ತೆ. ಸುಮ್ನೆ ಜಾತಕದಲ್ಲಿ ನಾವು ನಿಮ್ಗೆ ಆ ಯೋಗ ಇದೆ, ಈ ಯೋಗ ಇದೆ, ನಿಮ್ಗೆ ಅಷ್ಟು ಫಲ ಬರುತ್ತೆ, ಗಜಕೇಸರಿ ಯೋಗ ಇದೆ ಅಂತ ಹೇಳಕ್ಕಾಗಲ್ಲ. ನಿಮ್ಗೆ ಲಗ್ನದಿಂದ ಕಾಂಬಿನೇಷನ್ಸ್ ಅಲ್ಲಿ ಇಟ್ಟು ಎಲ್ಲಾಗಿದೆ, ಈಗ ಪ್ರೆಸೆಂಟ್ ಏನ್ ನಡೀತಾ ಇದೆ, ನಿಮ್ಗೆ ಏನ್ ಅವಶ್ಯಕತೆ ಇದೆ, ನಿಮ್ಗೆ ಮ್ಯಾರೇಜ್ ಅವಶ್ಯಕತೆ ಇದೆ. ನಾನು ಜಾಬ್ ನೋಡಿದ್ರೆ ಆಗಲ್ಲ, ಕಾಂಬಿನೇಷನ್ಸ್ ಮ್ಯಾರೇಜೇ ನೋಡ್ಬೇಕಾಗುತ್ತೆ. ನಿಮ್ಗೆ ಪ್ರಾಪರ್ಟಿ ತಗೋಬೇಕು, ಮನೆ ತಗೋಬೇಕು, ಆಗ ನಾವು ನಾಲ್ಕನೇ ಮನೆ, ಹನ್ನೊಂದನೇ ಮನೆ, ಹನ್ನೆರಡನೇ ಮನೆ ನೋಡ್ತೀವಿ. ಅದನ್ನೇ ನೋಡಿ ನಾವು ಫಲ ರಿಸಲ್ಟ್ ಹೇಳ್ಬೇಕಾಗುತ್ತೆ. ಸುಮ್ನೆ ಕುಂಡ್ಲಿ ನೋಡಿ ಅಸಂಪ್ಷನ್ಸ್ ನೀವು ಮಾಡ್ಕೊಳಕ್ ಹೋಗ್ಬಿಡಿ, ಅದು ರಾಂಗ್ ಸಬ್ಜೆಕ್ಟ್ ಆಗುತ್ತೆ. ಜ್ಯೋತಿಷ್ಯದಲ್ಲಿ ನಮ್ಗೆ ರಿಕ್ವೈರ್ಮೆಂಟ್, ನಿಮ್ಮ ಬಯಕೆ ಏನಿದೆ, ನಮ್ಮ ಒಂಬತ್ತು ಗ್ರಹಗಳಲ್ಲಿ ಯಾವ ಗ್ರಹಗಳು ಎಲ್ಲೆಲ್ಲಿದೆ, ನಕ್ಷತ್ರದಲ್ಲಿ ಯಾವ ಗ್ರಹ ಇದೆ, ಸಬ್ಲಾರ್ಡ್ ಅಲ್ಲಿ ಯಾವ ಗ್ರಹ ಇದೆ ಅಂತ ಅದನ್ನು ನೋಡ್ಕೊಂಡು ಉಂಗುರ ರುದ್ರಾಕ್ಷಿ ಮಂತ್ರ ಪಠನೆ ಇಷ್ಟು ಮಾಡಿದ್ರೆ ಸಾಕು. ನಮ್ಮ ಝೀರೋ ಟು ಹಂಡ್ರೆಡ್ ಇಯರ್ಸ್ನ ಸುಖವಾಗಿ ಕಳಿಬೋದು. ಇಂತಿಂಥ ಸಮಯದಲ್ಲಿ ಇಂತಿಂಥ ಮಂತ್ರಗಳನ್ನ ನೀವು ಪಠನೆ ಮಾಡಿ, ಇಂತಿಂಥ ಉಂಗುರ ರುದ್ರಾಕ್ಷಿ ನೀವು ವೇರ್ ಮಾಡಿದ್ದಾದ್ರೆ ನೀವು ಜೀವನ ಸುಖವಾಗಿ ಕಳಿಬೋದು. ಮತ್ತೆ ಒಂಬತ್ತು ಗ್ರಹಗಳಲ್ಲಿ ನಾವು ಈ ಗ್ರಹ ಸ್ಟ್ರಾಂಗ್ ಅಂತ ಹೇಳಕ್ಕಾಗಲ್ಲ. ಅದು ಹನ್ನೊಂದನೇ ಮನೆ ಕೂತಿದ್ರೆ ತುಂಬಾ ಒಳ್ಳೇದು. ಒಂಬತ್ತು ಗ್ರಹಗಳಲ್ಲಿ ಯಾವ ಗ್ರಹ ಹನ್ನೊಂದನೇ ಮನೆ ಇಟ್ಟಾಗಿದೆ ಅದು ನಿಮ್ಗೆ ತುಂಬಾ ಹೆಲ್ಪ್ಫುಲ್ ಮಾಡುತ್ತೆ. ಅದ್ರ ಜೊತೆಗೆ ನಿಮ್ಗೆ ಇನ್ ಕೇಸ್ ಐದನೇ ಮನೆ ಇಟ್ಟಾಗಿದೆ, ನನಗೆ ಮಕ್ಕಳಾಗಿಲ್ಲ ಅಂದ್ರೆ ಖಂಡಿತ ನೀವು ಐದನೇ ಮನೆಗೆ ಉಂಗುರ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ಬೇಗ ಮಕ್ಕಳಾಗುವಂಥದ್ದು. ಈ ರೀತಿ ನಾವು ಜ್ಯೋತಿಷ್ಯ ನೋಡಿದ್ರೆ ಬೇಗ ಫಲ ರಿಸಲ್ಟ್ ಸಿಗುತ್ತೆ. ನಿಮ್ಗೆ ರಿಸಲ್ಟ್ ಬೇಕಾ? ಈ ಸಿಸ್ಟಮ್ನ ಫಾಲೋ ಅಪ್ ಮಾಡಿ. ಸುಮ್ಮನೆ ನಾವು ಖುಷಿ ಪಡ್ಸೋಕ್ಕೋಸ್ಕರ ಜ್ಯೋತಿಷ್ಯ ಹೇಳಕ್ಕಾಗಲ್ಲ. ಇನ್ನೊಬ್ರಿಗೆ ಖುಷಿ ಪಡ್ಸಕ್ಕೆ ನಿಮ್ಗೆ ಅಷ್ಟು ಯೋಗ ಇದೆ ಇಷ್ಟು ಯೋಗ ಇದೆ ಅಂತ ಹೇಳಿ ಖುಷಿ ಪಡ್ಸಕ್ಕೆ ಜ್ಯೋತಿಷ್ಯ ಅಲ್ಲ. ಜ್ಯೋತಿಷ್ಯ ಅಂದ್ರೆ ಟೈಮ್ ಬೇಸ್ಡ್. ಟೈಮ್ಗೆ ನಾವು ವೆಯ್ಟ್ ಮಾಡ್ಬೇಕಾಗತ್ತೆ. ಆ ಟೈಮ್ ಬಂದಾಗ ಖಂಡಿತ ನಮ್ಗೆ ರಿಸಲ್ಟ್ ಕೊಡುತ್ತೆ. ಅಲ್ಲಿ ತನಕನೂ ನಾವು ವೆಯ್ಟ್ ಮಾಡ್ಲೇಬೇಕು. ಅಲ್ಲಿ ತನಕನೂ ನಮ್ಗೆ ಕಾಂಬಿನೇಷನ್ಸ್ ಯಾವ್ದಿದೆ ಅನ್ನೋದು ನಾವು ಮೇನ್ ಆಗಿ ತಿಳ್ಕೊಬೇಕು. ನಮ್ಮ ನಕ್ಷತ್ರ, ನಮ್ಮ ಒಂಬತ್ತು ಗ್ರಹಗಳಲ್ಲಿ ಯಾವ ಮನೆಗಳಲ್ಲಿ ಇದೆ, ನಮ್ಗೆ ಪ್ರೆಸೆಂಟ್ ದಶ ಏನ್ ನಡೀತಾ ಇದೆ ಅಷ್ಟು ತಿಳ್ಕೊಂಡ್ರೆ ಸಾಕು, ನಮ್ಮ ಜೀವನ ಸುಖವಾಗಿ ತಗೊಂಡೋಗ್ಬೋದು. ಝೀರೋ ಟು ಹಂಡ್ರೆಡ್ ಇಯರ್ಸ್ ಆರಾಮಾಗಿ ತಗೊಂಡೋಗ್ಬೋದು. ಒಂದೊಂದು ಹಂತದಲ್ಲೂ ನಾನು ನಿಮ್ಗೆ ಇವತ್ತು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಹೆಲ್ತ್ ವಿಚಾರ ಬಂದಾಗ combination, education, job, marriage, child birth, property ಮತ್ತೆ ಪ್ರಮೋಷನ್ಸ್. ಪ್ರಮೋಷನ್ಸ್ ಬೇಕು ಅಂದ್ರೆ ನಿಮ್ಗೆ ಹತ್ತನೇ ಮನೆ ಬರಲೇಬೇಕು, ಆಗ ಒಳ್ಳೆ ಪ್ರಮೋಷನ್ ಸಿಕ್ಕೇ ಸಿಗುತ್ತೆ. ಮತ್ತೆ ಕೊನೆಯದಾಗಿ ನಿಮ್ಗೆ ಐದನೇ ಮನೆ ನಮ್ಗೆ ಇನ್ನೇನು ರಿಟೈರ್ಡ್ ಆಗಿದೆ, ಸಿಕ್ಸ್ಟಿ ಇಯರ್ಸ್ ಆಗಿದೆ, ಸೆವೆಂಟಿ ಇಯರ್ಸ್ ಆಗಿದೆ ಅಂದ್ರೆ ನಿಮ್ಮ ಲಗ್ನಾಂಶದಿಂದ ಐದನೇ ಮನೆ ಯಾವ ಗ್ರಹ ಇದೆ ಆ ಗ್ರಹಕ್ಕೆ ರುದ್ರಾಕ್ಷಿ ಹಾಕೊಂಡು ನೆಮ್ಮದಿಯಾಗಿ ಇರಿ. ಇಷ್ಟು ವಿಚಾರ. ಯಾರಿಗಾದ್ರು ಇದ್ರ ಬಗ್ಗೆ ಡೌಟ್ಸ್, ಕನ್ಫ್ಯೂಷನ್ಸ್ ಇರುತ್ತೆ, ಖಂಡಿತ ಕಮೆಂಟ್ಸ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗೆ ಸೆಂಡ್ ಮಾಡಿ. ಜ್ಯೋತಿಷ್ಯ ನೋಡೋದು ಹೆಂಗೆ ಅನ್ನೋದು ಈ ವಿಡಿಯೋ ಮುಖಾಂತರ ಅವ್ರಿಗೂ ಗೊತ್ತಾಗ್ಲಿ. Thank you.